ಇಲ್ಲಿಗೆ ಬಂದಿದ್ದ ತಕ್ಷಣ ನನಗೆ ಮನ್ಸಿಗೆ ನನಗಿದೆ ಅನ್ನಿಸ್ಬಿಡ್ತು, ನಾನು ಇಲ್ಲಿ ಸೇವೆ ಮಾಡ್ತಾನೆ ಇರಬೇಕು, ನನ್ನ ಸಾಯೋವರೆಗೂ ಇಲ್ಲಿ ಸೇವೆ ನಂದು ಇರಲೇಬೇಕು, ರಾಯರು ನಾನು ಬಿಡಲ್ಲ. ನನಗೆ ಇಪ್ಪತ್ತೊಂದು ವಾರ ಹೇಳಿದರು, ನಂದು ಇದು ಹದಿನೈದನೇ ವಾರ ಮುಗ್ದಿದೆ. ಈಗೇನಾಗಿದೆ, ನನ್ನ ಸಕ್ಸಸ್ ಆಗಿದೆ, ಸಕ್ಸಸ್ ಆಗಿದೆ. ಆಗದೆ ಇರೋದನ್ನು ಎಷ್ಟೋ ಕಡೆ ಹೋದೆ, ಆಗ್ದಿಲ್ಲ. ಇವಾಗ ಅವರೇ ಬಂದು ನನ್ನ ಕಾಲು ಹಿಡಿತಾವ್ರೆ, ತಪ್ಪಾಯ್ತು ಅಂತ ಅಲ್ಲಿ ಮಟ್ಟವರೆಗೂ ಬಂದಿದ್ದಾರೆ. ಸಮಸ್ಯೆಗೆ ಹೇಳ್ಕೊಬೇಕು, ನಮ್ಮ ಜೊತೆ ರಾಯರಿದ್ದಾರೆ ಅಂತ. ನೀವು ಅಷ್ಟೇ ಹೇಳ್ಕೊಳ್ಳಿ, ನೀವೇನೇ ಸಮಸ್ಯೆ ಬರಲಿ ನಮ್ಮ ಜೊತೆ ರಾಯರಿದ್ದಾರೆ ಅಷ್ಟೇ ಹೇಳ್ಕೊಳ್ಳಿ, ನೀನೇ ನೋಡ್ಕೊ. ಈ ಕ್ಷೇತ್ರಕ್ಕೆ ಬನ್ನಿ, ಇನ್ನೂ ಹೆಚ್ಚಿನ ಜನ ಬನ್ನಿ ನೋಡಿ, ನಿಮಗೆ ಗೊತ್ತಾಗತ್ತೆ ಅದ್ರದ್ದು. ಕೊನೆಯದಾಗಿ ಬನ್ನಿ ಭಕ್ತಾದಿಗಳು ಬನ್ನಿ, ರಾಯರಿದ್ದಾರೆ, ಎಲ್ರಿಗೂ ಒಳ್ಳೇದಾಗತ್ತೆ. ಅವ್ರು ನಮ್ದವ್ರ ಕೈನ ಬಿಡೋದಿಲ್ಲ. ನನ್ನ ಹೆಸರು ಚಂದ್ರಶೇಖರ್ ಅಂತ, ನಾವು ಬನಾಟ ರೋಡಿಂದ ಬಂದ್ವಿ. ನಾನು ಬಂದು ಇದು ಹದಿನೈದನೇ ವಾರ ಆಯಿತು. ಹದಿನೈದನೇ ವಾರದಲ್ಲಿ ನಾನು ದಿನ ಬಂದು ಬೆಳಗ್ಗೆ ಬಂದು ನಾನು ಬೇಗನೆ ಬಂದು ರಾಯರ ಸೇವೆ ಮಾಡಿ ಎಲ್ಲ ಇದು ಮಾಡ್ತೀನಿ. ಇಲ್ಲಿ ಬಂದರೆ ಒಂದು ಎನರ್ಜಿ, ಆ ದೇವ್ರನ್ನ ನೋಡ್ತಾ ಇದ್ದಂಗೆ ಒಂದು ನಮ್ಮ ಕೆಲಸ ಆಗದೆ ಇರೋದು ಆಗುತ್ತೆ ಅನ್ನೋದು ಮನ್ಸಲ್ಲಿ ಬರುತ್ತೆ, ಮನ್ಸಲ್ಲಿ ಬಂದ್ಬಿಡುತ್ತೆ. ಅದರಿಂದ ವಾರ ಆಗಿದೆ ನಂದು ಆಲ್ಮೋಸ್ಟ್ ಕೆಲಸನೂ ನೈಂಟಿ ಪರ್ಸೆಂಟ್ ಆಗಿದೆ. ನನ್ನ ಕೆಲಸ ಆಗಲಿ ಆಗದೆ ಇರಲಿ, ನಾನು ಇರೋವರೆಗೂ ಇಲ್ಲಿ ಬಂದು ನಾನು ಸೇವೆ ಮಾಡಬೇಕು ಅನ್ನೋದು ನನ್ನ ಆಸೆ. ಅದು ನಾನು ಇರೋವರೆಗೂ ಮಾಡೇ ಮಾಡ್ತೀನಿ, ರಾಯರ ಸೇವೆ ಅಂತೂ ಬಿಡಲ್ಲ. ಸರ್, ನಂದೇನೋ ಒಂದು ಕಷ್ಟ ಆಯಿತು, ಮಂತ್ರಾಲಯಕ್ಕೆ ಹೋಗಿದ್ದೆ ಫಸ್ಟು. ನನಗಲ್ಲಿ ಹೋಗಾಗ ಒಂದು ನನಗೆ ಮಂತ್ರಾಕ್ಷತೆ ಸಿಕ್ಕಿಲ್ಲ, ಪ್ರಸಾದ ಸಿಕ್ಕಿಲ್ಲ, ಏನೂ ಸಿಕ್ಕಿಲ್ಲ. ನಾನು ಒಂಥರ ಬೇಜಾರಾಯ್ತು, ಏನೂ ಸಿಕ್ಕಿಲ್ವಲ್ಲ ಅಂತ. ಏಕಾದಶಿ ದಿವಸ ಹೋಗ್ಬಿಟ್ಟಿದ್ದೆ. ಸೊ ಬೇಜಾರು ಮಾಡ್ಕೊಂಡು ಬಂದೆ. ವಿತಿನ್ ಟೂ ಡೇಸಲ್ಲಿ ತಿರ್ಗಾ ಕರ್ಸ್ಕೊಂಡ್ರು, ಅವರೇ ಕರ್ಸ್ಕೊಂಡ್ರು. ಕರ್ಸ್ಕೊಂಡು ಒಳ್ಳೆ ಪ್ರ ದರ್ಶನ ಕೊಟ್ಟರು. ರಾಯರದು ಮೂರ್ತಿಗೆ ಪ್ರಸಾದ ಸಿಕ್ತು, ಮಂತ್ರಾಕ್ಷತೆ ಸಿಕ್ತು, ಪ್ರಸಾದ ಸಿಕ್ತು, ಅವ್ರ ಪಾದಕ್ಕೆ ಸಿಕ್ತು, ದರ್ಶನ ಮಾಡೋದು ಎಲ್ಲ ಸಿಕ್ತು. ಅಲ್ಲಿಂದ ಬಂದೆ, ಬಂದ ತಕ್ಷಣ ಇಲ್ಲಿ ಕರ್ಸ್ಕೊಟ್ರು. ಇಲ್ಲಿಗೆ ಬಂದಿದ್ದ ತಕ್ಷಣ ನನಗೆ ಮನ್ಸಿಗೆ ನನಗಿದೆ ಅನ್ನಿಸ್ಬಿಡ್ತು, ನಾನು ಇಲ್ಲಿ ಸೇವೆ ಮಾಡ್ತಾನೆ ಇರಬೇಕು, ನನ್ನ ಸಾಯೋವರೆಗೂ ಇಲ್ಲಿ ಸೇವೆ ನಂದು ಇರಲೇಬೇಕು, ರಾಯರು ನಾನು ಬಿಡಲ್ಲ. ಆಗ್ತಾ ಇದ್ದಾರೆ ಸರ್, ಖಂಡಿತ ಇದ್ದಾರೆ ಸರ್. ಈಗ ನೀವೇ ನೋಡ್ತಿದ್ದೀರಾ, ತುಂಬ ಜನ ಬರ್ತಾ ಇದ್ದಾರೆ. ಅವ್ರ ಕೆಲಸಗಳು ಔಟ್ ಆಫ್ ಒಂದು ಮೂರು ವಾರ, ನಾಲ್ಕು ವಾರ, ಐದು ವಾರಕ್ಕೆಲ್ಲ ಅವ್ರದ್ದು ರಿಸಲ್ಟ್ ಅವ್ರಿಗೆ ಸಿಗ್ತಿದೆ. ಅದು ಅವರಿಂದ ಇನ್ನೊಬ್ರಿಗೆ ಹೋಗ್ತಿದೆ. ತುಂಬ ಜನ ಬರ್ತಾನೆ ಇದ್ದಾರೆ ಹೊರತು, ನೀವೇ ನೋಡ್ತಿದ್ರಲ್ಲ ಎಷ್ಟು ರಶ್ ಇರುತ್ತೆ, ನಾವು ಎಷ್ಟು ಕಂಟ್ರೋಲ್ ಮಾಡೋದು ಆಗ್ತಾ ಇಲ್ಲ. ಆದರೂ ರಾಯರು ಮಾತ್ರ ಇದ್ದೇ ಇದ್ದಾರೆ ಇಲ್ಲಿ, ಖಂಡಿತ ಇದ್ದಾರೆ ಸರ್, ಖಂಡಿತ ಇದ್ದಾರೆ. ಅದು ಎರಡು ಮಾತೇ ಇಲ್ಲ. ನಾನೇ ಉದಾಹರಣೆ, ಇಲ್ಲಿರೋ ಭಕ್ತಾದಿಗಳು ಉದಾಹರಣೆಗಳೇ. ಅಷ್ಟಿಲ್ಲದೆ ಇವ್ರು ಯಾರು ಬರಲ್ಲ, ರಾಯರು ಯಾರು ಹೇಳಂಗೇ ಇಲ್ಲ, ಖಂಡಿತ ಇದ್ದಾರೆ ಸರ್. ಕನ್ಫ್ಯೂಸ್ ಇದ್ದರೆ ನಾವು ಇರ್ತೀವಿ, ಬೇರೆ ನಾವು ಬೇರೆ ಭಕ್ತಾದಿಗಳು ಬಂದರೆ ನಮ್ಮ ಕಾರ್ಯಕರ್ತರು ಇರ್ತಾರೆ, ಕೇಳ್ಕೊಳ್ಳಿ ಅವ್ರ ಹತ್ರ ಏನು ಮಾಡಬೇಕು ಏನು ಮಾಡಬೇಕು ಕೇಳ್ಕೊಳ್ಳಿ, ಗುರುಗಳ ಹತ್ರ ಕಳಿಸ್ತೀವಿ, ಹೋಗಿ ಕೇಳಿ, ನೀವು ಸಂಕಲ್ಪ ಮಾಡ್ಕೊಳ್ಳಿ, ಒಳ್ಳೇದಾಗುತ್ತೆ, ಎಲ್ರಿಗೂ ಒಳ್ಳೇದಾಗುತ್ತೆ. ನನಗೆ ಇಪ್ಪತ್ತೊಂದು ವಾರ ಹೇಳಿದರು, ನಂದು ಇದು ಹದಿನೈದನೇ ವಾರ ಮುಗ್ದಿದೆ. ಈಗೇನಾಗಿದೆ, ನನ್ನ ಸಕ್ಸಸ್ ಆಗಿದೆ, ಸಕ್ಸಸ್ ಆಗಿದೆ. ಆಗದೆ ಇರೋದನ್ನು ಎಷ್ಟೋ ಕಡೆ ಹೋದೆ, ಆಗ್ದಿಲ್ಲ. ಇವಾಗ ಅವರೇ ಬಂದು ನನ್ನ ಕಾಲು ಹಿಡಿತಾವ್ರೆ, ತಪ್ಪಾಯ್ತು ಅಂತ ಅಲ್ಲಿ ಮಟ್ಟವರೆಗೂ ಬಂದಿದ್ದಾರೆ.
ಅವ್ರಿಗೂ ಒಳ್ಳೇದಾಗಲಿ, ಖಂಡಿತ ಅವ್ರಿಗೂ ಒಳ್ಳೇದಾಗಲಿ. ಕೆಟ್ಟದ್ದು ಬಯಸೋರ್ಗೂ ಒಳ್ಳೇದಾಗಲಿ. ನಾವು ಕೆಟ್ಟದ್ದು ಬಯಸೋದು ಬೇಡ, ನಮಗೆ ಬಯಸಿದವರು ಚೆನ್ನಾಗಿರಲಿ. ಅದು ರಾಯರದು ಇದು. ಸಮಸ್ಯೆಗೆ ಹೇಳ್ಕೊಬೇಕು, ನಮ್ಮ ಜೊತೆ ರಾಯರಿದ್ದಾರೆ ಅಂತ. ನೀವು ಅಷ್ಟೇ ಹೇಳ್ಕೊಳ್ಳಿ, ನೀವೇನೇ ಸಮಸ್ಯೆ ಬರಲಿ ನಮ್ಮ ಜೊತೆ ರಾಯರಿದ್ದಾರೆ ಅಷ್ಟೇ ಹೇಳ್ಕೊಳ್ಳಿ, ನೀನೇ ನೋಡ್ಕೊ. ಈ ಕ್ಷೇತ್ರಕ್ಕೆ ಬನ್ನಿ, ಇನ್ನೂ ಹೆಚ್ಚಿನ ಜನ ಬನ್ನಿ ನೋಡಿ, ನಿಮಗೆ ಗೊತ್ತಾಗತ್ತೆ ಅದ್ರದ್ದು. ಇಲ್ಲಿ ಬಂದರೆ ಒಂದು ವೈಬ್ರೇಷನ್ ಇದೆ, ಇದು ಏನೋ ಒಂದು ವೈಬ್ರೇಷನು. ಅವ್ರು ಬರ್ತಾ ಇದ್ದಂಗೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಸುಮ್ಮನೆ ನೋಡಬೇಕು ಅಂತ ಬರ್ತಾರೆ. ಅವರೇ ಬಂದು ನಮ್ಮ ಹತ್ರ ಕೇಳ್ತಾರೆ, ಸರ್ ಇಲ್ಲ ಸರ್ ಬಂದ್ವಿ ನಾವು ಕಾಯಿ ಕಟ್ಟಲೇಬೇಕು. ಅವರೇ ಹೇಳ್ತಾರೆ, ನಾವು ಕಳಿಸ್ಕೊಡ್ತೀವಿ ಹೋಗಿ ಕಟ್ಟಿ. ಎರಡು ಮೂರು ವಾರದಲ್ಲೇ ಒಬ್ಬರು ಲಾಸ್ಟ್ ವೀಕ್ ಒಬ್ಬರು ಬಂದರು, ಅವರೇನೋ ಎಕ್ಸಾಮ್ ಬರೀತಾ ಇದ್ರಂತೆ, ಬಂದು ಕೇಳ್ಕೊಂಡೋದ್ರು, ಕಟ್ತಾಯಿದ್ರು. ಲಾಸ್ಟ್ ಇನ್ನು ಎರಡು ವಾರ ಆಯ್ತಣ್ಣ ನನ್ನ ಎಕ್ಸಾಮ್ ಇದೆ ಅಂತ ಹೋದರು, ಆಗಿದೆ ಅವ್ರದ್ದು. ಬಂದು ಎಲ್ಲರಿಗೂ ಸ್ವೀಟ್ ಕೊಟ್ಬಿಟ್ಟೋದ್ರು. ಎಕ್ಸಾಮಲ್ಲಿ ಪಾಸ್ ಆಗಿದ್ದಾರೆ, ಎಮ್ ಎಸ್ ಎಮ್ ಯಾವುದೋ ಮಾಡಿದ್ದಾರೆ, ಎಮ್ ಎಸ್ ಯಾವುದೋ ಮಾಡಿದ್ದಾರೆ, ಬಂದು ಸ್ವೀಟ್ ಕೊಟ್ಬಿಟ್ಟೋದ್ರು. ಕೊನೆಯದಾಗಿ ಬನ್ನಿ ಭಕ್ತಾದಿಗಳು ಬನ್ನಿ, ರಾಯರಿದ್ದಾರೆ, ಎಲ್ರಿಗೂ ಒಳ್ಳೇದಾಗತ್ತೆ. ಅವ್ರು ನಮ್ದವ್ರ ಕೈನ ಬಿಡೋದಿಲ್ಲ.
ಇದು wrightnews.